ಇವತ್ತಿನ ಕಥಾಭಾಗ ಹಿರಿಯರ ಅಪ್ಪಣೆ ಮೇರೆಗೆ ಸತ್ಯಶೀಲೆ ನಲತಂಗಾದೇವಿ ಅಥವಾ ಶನಿ ಪ್ರಭಾವ ಎಂಬಂಥ ಭಕ್ತಿಪೂರ್ವಕವಾಗಿರ್ತಕ್ಕಂಥ ಈ ಕಥೆಯನ್ನು ಈ ಗೃಹದಲ್ಲಿ ಹೇಳಿ ಕೇಳಿ ನಾವು ನೀವುಗಳೆಲ್ಲ ಪರಮಾತ್ಮನ ಕೃಪೆಗೆ ಪಾತ್ರರಾಗೋಣ. ಕಥಾಭಾಗವನ್ನು ಶುರು ಮಾಡಿದ ಮುಂಚೆ ನನ್ನ ಪರಮಪೂಜ್ಯ ವಿದ್ಯಾಗುರುಗಳಾದ ದಿವಂಗತ ಕೆ.ಎಸ್. ಮಹಾದೇವ ಶಾಸ್ತ್ರಿಗಳ ಚರಣಾರವಿಂದಕ್ಕೆ ನನ್ನ ವಂದನೆಯನ್ನು ಸಮರ್ಪಣೆ ಮಾಡ್ತಾ ಕಥಾಭಾಗವನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. ಶ್ರೀಮದ್ರಮಾರಮಣ ಗೋವಿಂದ, ನವಗ್ರಹಗಳ ಪಾದಕ್ಕೆ ಗೋವಿಂದ, ಶನಿದೇವರ ಪಾದಕ್ಕೆ ಗೋವಿಂದ, ಗೋವಿಂದ ಅನ್ನೋರೆಲ್ಲ ಸಂರಕ್ಷಣೆ ಮಾಡೋ ಗೋವಿಂದ. ಮೆರೆವ ಪುರದೊಳೋ ಬಿಳಿಯವನೆನಿಸಿ ಪರಮ ಪುರುಷ ಹರಿಚರಿತವ ಪಾಡೆ. ಪಾಳಿಪುಗಳಲತಿ ಮೋದನೆ ನಿಂತು ಪುರಚಿರ ಭಾಗ್ಯಯುತ ಜಗದೋ ರಮಕರೆ ಜಯ ರಾಮ. ಎದೆಯೊಳಗತಿಶಯ ಕಾಮಸಿಂಹವು ಅತಿಶಯದಿಂದ ಶೋಭಿಪುದೋ. ಶೀಲ ಸಾಗಸಿ ರಾಮಸಿಂಹನು ಹರುಷದಿಂದಲೇ ರಾಜವನಾಳುತ್ತ ರಮಕರೆ ಜಯ ರಾಮ ಹರೇ. ರಾಮ ರಾಮ ಜಯ ರಾಮ ಹರೇ, ರಾಮ ರಾಮ ಜಯ ರಾಮ ಹರೇ, ರಾಮ ರಾಮ ಜಯ ರಾಮ ಹರೇ, ರಾಮ ಹರೇ ಜಯ ರಾಮ ಹರೇ, ರಾಮ ಹರೇ ಜಯ ರಾಮ. ಈ ನಮ್ಮ ಭರತಖಂಡದಲ್ಲಿ ಹಲವಾರು ರಾಜ್ಯಗಳಲ್ಲಿ ಅಂಗ, ವಂಗ, ಕಳಿಂಗ, ಕಾಶ್ಮೀರ, ಕುಂತಳ, ಮಾಳವ, ಸಿಂಧು, ಸೌರಾಷ್ಟ್ರ, ಗುರ್ಜರ, ಬರ್ಬರ, ನೇಪಾಳ, ಚಪ್ಪನ್ನಯುತಾರ ದೇಶ ಅಂತ ಹೇಳ್ತಾರೆ. ಈ ಚಪ್ಪನ್ನಯುತಾರ ದೇಶದಲ್ಲಿ ಶ್ರೇಷ್ಠವಾದ ಪಟ್ಟಣ ಅಂದರೆ ತಾಮಲಿಂದಾಪುರ. ಆ ತಾಮಲಿಂದ ಪಟ್ಟಣವನ್ನು ಯಾವ ರಾಮಸಿಂಹ ಎಂಬಂಥ ಮಹಾರಾಜ ತಾನು ರಾಜ್ಯವಾಳ್ತಾ ಇದ್ದಾನೆ. ಹಲವಾರು ಮಂತ್ರಿಗಳಿಂದ, ಸೇನಾಪತಿಗಳಿಂದ, ಕವಿಗಳಿಂದ, ಗಮಕಿಗಳಿಂದ, ವಿದ್ಯಾವಂತರಿಂದ, ಕೀರ್ತನ ಕಲಾ ವಿಶಾರದನ್ನು ಕೂಡಿಕೊಂಡು ಆ ರಾಜ್ಯವನ್ನು ಪರಿಪಾಲನೆ ಮಾಡ್ತಾ ಇದ್ದಾನೆ. ಭಗವಂತ ಕೊಟ್ಟಂಥ ಸಕಲೈಶ್ವರ್ಯವೆಲ್ಲವೂ ಅವನಿಗೆ ತುಂಬಿ ತುಳುಕಾಡ್ತಾ ಇದೆ, ಯಾವುದಕ್ಕೇನು ಕಡಿಮೆ ಇಲ್ಲ. ಎಲ್ಲಕ್ಕಿಂತಲೂ ಮುಗಿಲಾಗಿ ಸುಶೀಲೆ ಸುಶೀಲ ಎಂಬಂತ ಸತಿಯಿಂದೊಡಗೂಡಿದ್ದಾನೆ. ಹೆಸರಿನಷ್ಟೇ ಸುಶೀಲೆಯಲ್ಲ, ಅಷ್ಟೇ ಸುಂದರವಂತಳು, ರೂಪವತಿಯು, ಗುಣವತಿಯು, ಚಂದ್ರನಷ್ಟೇ ಕಳೆವುಳ್ಳವಳು ಆಗಿದ್ದಾಳೆ ಆ ಮಹಾತಾಯಿ. ಅಂತಹ ಸತಿಯಿಂದೊಡಗೂಡಿ ಆ ರಾಜ್ಯವನ್ನು ಪರಿಪಾಲನೆ ಮಾಡ್ತಾ ಇದ್ರೆ ಯಾವ ಮಹಾತಾಯಿ ಆ ಸುಶೀಲಾದೇವಿ ತನ್ನ ಸಖಿಯರಿಂದೊಡಗೂಡಿ ತಟ್ಟೆಯಲ್ಲಿ ಗಂಧ, ಅಕ್ಷತೆ, ಪುನುಗು, ಪನ್ನೀರು, ಜಾಜಿ, ಅರಿಶಿನ, ಕುಂಕುಮ ಎಲ್ಲವನ್ನಿಟ್ಟುಕೊಂಡು ತನ್ನ ಸಖಿಯರನ್ನು ಕರ್ಕೊಂಡು ಆ ದೇವಿಯ ಮಂದಿರಕ್ಕೆ ಬಂದು ಆ ಜಗನ್ಮಾತೆಯನ್ನ, ಆ ಕಾತ್ಯಾಯಿನಿಯನ್ನ ಯಾವ ರೀತಿಯಲ್ಲಿ ಪೂಜೆ ಮಾಡ್ತಾ ಇರ್ತಾಳೆ ಅಂದರೆ, ಹೌದು. ಶ್ರೀ ತುಳಸಿ ದಯೆ ತೋರಮ್ಮ ಅಮ್ಮ, ಶ್ರೀ ತುಳಸಿ ದಯೆ ತೋರಮ್ಮ. ಹೇ ಜಗನ್ಮಾತೆ, ಶ್ರೀ ತುಳಸಿ ದಯೆ ತೋರಮ್ಮ ಅಮ್ಮ, ಶ್ರೀ ತುಳಸಿ ದಯೆ ತೋರಮ್ಮ. ಅರಿಶಿನ ಕುಂಕುಮ ಸೌಭಾಗ್ಯ ನೀಡಮ್ಮ. ಅರಿಶಿನ ಕುಂಕುಮ ಸೌಭಾಗ್ಯ ನೀಡಮ್ಮ, ಚಿರಕಾಲ ಕಾಪಾಡಮ್ಮ, ನಮ್ಮ ಚಿರಕಾಲ ಕಾಪಾಡಮ್ಮ, ಚಿರಕಾಲ ಕಾಪಾಡಮ್ಮ, ನಮ್ಮ ಚಿರಕಾಲ ಕಾಪಾಡಮ್ಮ. ಶ್ರೀ ತುಳಸಿ ದಯೆ ತೋರಮ್ಮ ಅಮ್ಮ, ಶ್ರೀ ತುಳಸಿ ದಯೆ ತೋರಮ್ಮ. ಹೇ ಮಹಾತಾಯಿ ತುಳಸಿ ಶಾಂಭವಿ. ಹೌದವ. ಜನಿಸಿದ ಮನೆಯ ಮನೆತನ ಉಳಿಸೆ, ತುಂಬಿದ ಸಂಸಾರ ಸಂತಾನ ಬೆಳೆಸೆ.
ಜನಿಸಿದ ಮನೆಯ ಮನೆತನ ಉಳಿಸೆ, ತುಂಬಿದ ಸಂಸಾರ ಸಂತಾನ ಬೆಳೆಸೆ, ಎಂದೆಂದು ಇರುವಂತೆ ಅರಸಮ್ಮ ತುಳಸಿ. ನೀನೆಂದೆಂದು ಇರುವಂತೆ ಅರಸಮ್ಮ ತುಳಸಿ, ಶ್ರೀ ತುಳಸಿ ದಯೆ ತೋರಮ್ಮ, ಅಮ್ಮ ಶ್ರೀ ತುಳಸಿ ದಯೆ ತೋರಮ್ಮ, ಅಮ್ಮ. ಏನಂತ ಕೇಳ್ಕೊಳ್ತಾ ಇದ್ದಾಳೆ? ಜನಿಸಿದ ಮನೆಯ ಮನೆತನ ಉಳಿಸೇ. ನಾನು ಜನಿಸಿದಂಥ ಮನೆಯ ಮನೆತನ ಉಳ್ಕೊಳ್ಳಿ ತಾಯಿ, ನಾನು ಪಾದ ಮೆಟ್ಟಿ ಬಂದಿರ್ತಕ್ಕಂಥ ಈ ಮನೆ ಉದ್ಧಾರವಾಗಲಿ, ಎಂದೆಂದು ಸ್ಥಿರವಾಗಿ ನನ್ನನ್ನು, ಈ ಮಾಂಗಲ್ಯ ಸ್ಥಿರವಾಗಿರುವಂತೆ ನನ್ನನ್ನು ಆಶೀರ್ವಾದ ಮಾಡ್ತಾಯಿ ಅಂತ ಹೇಳಿ ಆ ಜಗಜ್ಜನನಿಯನ್ನ, ಆ ಮನೆ ದೇವತೆಯನ್ನ, ಆ ದುರ್ಗಿಯನ್ನ, ಆ ಶಾಂಭವಿಯನ್ನ ಬೇಡ್ಕೊತಾ ಇದ್ದಾಳೆ. ಅಲ್ಲಿರ್ತಕ್ಕಂಥ ಸಖಿಯರಿಗೆಲ್ಲ ತೀರ್ಥ ಪ್ರಸಾದವನ್ನು ಕೊಡ್ತಾ ದಿನನಿತ್ಯವೂ ಇದೇ ರೀತಿಯಾಗಿ ಪೂಜೆ ಮಾಡ್ತಾ ಇದ್ರೆ ಮಹಾರಾಜ ರಾಮಸಿಂಹನಿಗೆ ಮತ್ತಷ್ಟು ಧೈರ್ಯ, ಸ್ಥೈರ್ಯ, ಕೀರ್ತಿ ಎಲ್ಲೆಲ್ಲಿಯೂ ಹರಡ್ತಾ ಇದೆ.
ನಾನು ಆ ಒಬ್ಬರ ಬೆಳಗ್ಗೆ ಇಷ್ಟು ಕೊಟ್ಟಿದ್ದೆ.
ಕಾರಣ
ಸತ್ಯದಿಂದ ಹೇಳ್ತೀನಿ.
ಸತಿ ಮಾಡುವ ಸತ್ಕಾರ್ಯ ಮನೆಗೆ ಅಷ್ಟೊಂದು ಶ್ರೇಯಸ್ಕರ. ಹೆಣ್ಣಾದವಳು ಮನೆಯಲ್ಲಿ ನಗುನಗುತ್ತಾ ಇದ್ರೆ, ಹೆಣ್ಣಾದವಳು ತಾಯಿ ಮನೆಯಲ್ಲಿ ಯಾವತ್ತೂ ಕೂಡ ನಗುನಗ್ತಾ ಪೂಜೆ ಪುರಸ್ಕಾರ ಮನೆ ದೇವರನ್ನ ಎಡೆಬಿಡದೆ ಮಾಡ್ತಾ ಇದ್ರೆ, ಸ್ವಚ್ಛವಾಗಿ ಆ ಮನೆಯನ್ನು ಇಟ್ಕೊಂಡಿದ್ರೆ, ಆ ಮನಸ್ಸು ಕೂಡ ಸ್ವಚ್ಛವಾಗಿದ್ದರೆ ಖಂಡಿತವಾಗ್ಲೂ ಆ ಮನೆ ನಂದಗೋಕುಲವಾಗಿ ಬೆಳೀತಾ ಇರ್ತದೆ. ಬಂದಂಥ ಯಾವ ಕಷ್ಟ ಕಾರ್ಪಣ್ಯವೆಲ್ಲ ಭಗವಂತ ಹಾಗೆ ಹಾಗೆ ಅಳಿದೋಗಂತೆ ಮಾಡ್ಬಿಡ್ತಾನೆ. ಇಲ್ಲದೆ ಏನಾಗುತ್ತೆ ಹೇಳಿ? ಒಂದಕ್ಕೊಂದು ಒಂದಕ್ಕೊಂದು ರೂಢಿಸ್ಕೊಂಡು ಅದೇ ದೊಡ್ಡದಾಗುತ್ತೆ ಕಷ್ಟಗಳು. ನಾವು ಪೂಜೆ ಮಾಡುವುದರಿಂದ, ಆರಾಧನೆ ಮಾಡುವುದರಿಂದ, ನಮ್ಮ ಮನೆ ದೇವರನ್ನ ಪ್ರಾರ್ಥನೆ ಯಾವ್ದು ಮನೆ ದೇವರು ನಿಮ್ಮದು?
ಮೇಲ್ಕೋಟೆ ಚೆಲುವರಾಯ ಸ್ವಾಮಿ.
ಚೆಲುವರಾಯ ಸ್ವಾಮಿ. ಹಾಂ, ಎಂಥ ಮಹಾನುಭಾವ ಮೂರ್ನಾಮದಯ್ಯ. ಆ ಭಗವಂತ ಖಂಡಿತವಾಗ್ಲೂ ನಿಮ್ಮನ್ನು ಯಾವತ್ತಿಗೂ ಕೈ ಬಿಡುವುದಿಲ್ಲ. ಆದರೆ ಪ್ರತಿಯೊಬ್ಬ ಮನುಷ್ಯಗೂ ನಂಬಿಕೆ ಇರಬೇಕು. ಗೊಂಬೆಗೆ ಕೈ ಮುಗಿದ್ರು ನಂಬಿಕೆ ಇರಬೇಕಯ್ಯ. ಒಂದು ಕಲ್ಲನ್ನು ಇಟ್ಕೊಂಡು ಪೂಜೆ ಮಾಡ್ತಾ ಇರಲಿ, ಒಂದು ಫೋಟೋ ಇಟ್ಕೊಂಡು ಪೂಜೆ ಮಾಡ್ತಾ ಇರಲಿ, ಒಂದು ಕ್ಯಾಲೆಂಡರ್ ಇರಲಿ, ಅಲ್ಲೊಂದು ವಿಗ್ರಹ ಇರಲಿ, ಇಲ್ಲಿ ದೇವರಿದ್ದಾನೆ ಅಂತಕ್ಕಂಥ ನಂಬಿಕೆ ನಮಗಿರಬೇಕು. ಆ ನಂಬಿಕೆ ಇಲ್ಲದೆ ಇರ್ತಕ್ಕಂಥ ಪೂಜೆ ಎಷ್ಟು ಮಾಡಿದ್ರೆ ಏನು ಪ್ರಯೋಜನವಿಲ್ಲ. ಬಸವಣ್ಣವ್ರು ಮೊದಲೇ ಹೇಳ್ಬಿಟ್ಟಿದ್ದಾರೆ, ನಂಬಿಕೆ ಇಲ್ಲದ ಪೂಜೆ ಮೆಚ್ಚ ನಮ್ಮ ಕೂಡಲ ಸಂಗಮ ದೇವ.
ನಂಬಿ ಕರೆದರೆ ಓ ಎನ್ನನೆ ನಮ್ಮ ಶಿವ, ನಂಬಿ ಕರೆದರೆ ಓ ಎನ್ನನೆ ನಮ್ಮ ಹರ, ನಂಬಿ ಕರೆದರೆ ಓಡೋಡಿ ಬರುವನಯ್ಯ ನೀನಿರುವೆಡೆಗೆ. ನಂಬಿಕೆಯಿಂದ ಕರೆದು ಬಿಟ್ರೆ ನಾವಿರೋದಕ್ಕೆ ಅವನೇ ಓಡೋಡಿ ಬಂದ್ಬಿಡ್ತಾನೆ ಅಂದ ಮೇಲೆ ಅಂತಹ ಮಹಾಮಹಿಮನಾರ್ತಕ್ಕಂತಹ ಭಗವಂತನನ್ನ ಆ ತಾಯಿ ತನ್ನ ರಾಜ್ಯದಲ್ಲಿ ಪೂಜೆ ಮಾಡ್ತಾ ಇದ್ರೆ ಮಹಾರಾಜರಿಗೆ ಮತ್ತಷ್ಟು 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 ಧೈರ್ಯ ಸ್ಥೈರ್ಯಗಳು ಹೆಚ್ಚುತ್ತಾ ಇದೆ. ಎಲ್ಲ ಕೊಟ್ಟಿದ್ದಾನೆ ಭಗವಂತ, ಸಕಲೈಶ್ವರ್ಯವೆಲ್ಲ ತುಂಬಿ ತುಳುಕಾಡ್ತಾ ಇದೆ. ಆದರೂ ಒಂದು ಚಿಂತೆ. ಏನು ಚಿಂತೆ? ಯಾರಿಗಾದರೂ ಚಿಂತೆ ಬೆನ್ನ ಬಿಡದೋ, ಯಾರಿಗಾದರೂ ಚಿಂತೆ ಬೆನ್ನ ಬಿಡದೋ, ರಾಯ ರಾಯರಿಗೆಲ್ಲ ರಾಜ್ಯವಾಳುವ ಚಿಂತೆ, ನಳ ಹರಿಶ್ಚಂದ್ರರಿಗೆ ರಾಜ ಬೀಳುವ ಚಿಂತೆ, ನಳ ಹರಿಶ್ಚಂದ್ರರಿಗೆ ರಾಜ ಬೀಳುವ ಚಿಂತೆ, ಯಾರಿಗಾದರೂ ಚಿಂತೆ ಬೆನ್ನ ಬಿಡದೋ. ಶಿವನ ಭಕ್ತರಿಗೆಲ್ಲ ಶಿವನ ಮೇಗಳ ಚಿಂತೆ. ಹೌದು, ಶಿವನ ಭಕ್ತರಿಗೆಲ್ಲ ಶಿವನ ಮೇಗಳ ಚಿಂತೆ, ಅನ್ನವಿಲ್ಲದವಗೆ ಅನ್ನವಿಲ್ಲದವಗೆ ಹಸುವಿನ ಬಳಲಿನ ಚಿಂತೆ, ಯಾರಿಗಾದರೂ ಚಿಂತೆ ಬೆನ್ನ ಬಿಡದೋ ಬೆನ್ನ ಬಿಡದೋ ಬೆನ್ನ ಬಿಡದೋ. ಆವಾಗಿಂದ ತಾಳದ ಹಾಕಿದ್ನಲ್ಲ, ಅದ್ರ ಜ್ಞಾಪಕದ ಮೇಲೆ ಮಾಡ್ಕೋ ಕೇಳಿಕೆ ನೀನು. ಅವರ ಇಲ್ಲಿ ಬನ್ನಿ, ಇಲ್ಲಿ ಬರ ಮುಂದೆ.
ಅರ್ಧ ಕೊಡ್ಬೇಡ, ನಾಚಿಕೊಂಬಿಟ್ಟ ಅವನು.
ಚಿಂತೆಗೂ ಚಿಂತೆಗೂ ಬಿಂದು ಮಾತ್ರ ವ್ಯತ್ಯಾಸ. ಚಿಂತೆ ಅಂದ್ರೆ ಬದುಕಿರೋ ಮನುಷ್ಯನ ಸುಟ್ಟಾಗ್ತದೆ ಅದು ಚಿಂತೆ. ಚಿತೆ ಅಂತಕ್ಕಂಥದ್ದು ಸತ್ತ ಮೇಲೆ ಸುಟ್ಟರೆ, ಈ ಚಿಂತೆ ಅಂತಕ್ಕಂಥದ್ದು ಬದುಕಿದ್ರಲ್ಲಿ ಸುಟ್ಟಾಕ್ಬಿಡ್ತದೆ. ಚಿಂತೆ ಬಂದಂಥ ಮನುಷ್ಯನ ನೋಡಿ ಹಾಗೆ ಕೊರಗಿ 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 ಏನು ಬಂದದೆ, ಅಷ್ಟೊಂದು ತಿಂತಾನೆ ಅಷ್ಟೊಂದು ಉಣ್ತಾನೆ, ಯಾಕೋ ಹಿಂಗಾದ ಅಂತಾರೆ. ಆದರೂ ಕೂಡ ಆ ಚಿಂತೆ ಬಂದಂಥ ಮನುಷ್ಯ ಕೊರಗಬೇಕಾಗತ್ತೆ ಅಂದರೆ ಇಲ್ಲಿ ರಾಜ ರಾಣಿಯರಿಗೆ ಯಾವ ಚಿಂತೆ? ಮಕ್ಕಳಿಲ್ಲ, ಭಗವಂತ ಕೊಟ್ಟಂಥ ಸಕಲ ಐಶ್ವರ್ಯವೆಲ್ಲ ತುಂಬಿ ತುಳುಕಾಡ್ತಾ ಇದೆ, ಮಕ್ಕಳಿಲ್ಲ. ಹಿಂದಿನ ಕಾಲ ಯಾವ ಕತೆ ತಗೊಂಡ್ರು ಸ್ವಲ್ಪ ಅಷ್ಟೇನೆ. ರಾಮಾಯಣ ತಗೊಳ್ಳಿ ಮಕ್ಕಳಿಲ್ಲ, ಮಹಾಭಾರತ ತಗೊಳ್ಳಿ ಮಕ್ಕಳಿಲ್ಲ, ಇನ್ನೊಬ್ಬ ರಾಜರ ಕತೆ ತಗೊಳ್ಳಿ ಮಕ್ಕಳಿಲ್ಲ, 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 ಮಕ್ಕಳಿಲ್ಲ. ಸದ್ಯ ಈ ಕಾಲದಲ್ಲಿ ಭಗವಂತ ಅದೊಂದು ಭಂಗ ತಪ್ಪಿಸ್ಬಿಟ್ಟ, ಯಥೇಚ್ಛವಾಗಿ ಕೊಟ್ಟಿದ್ದಾನೆ. ಎಲ್ಲಿಗೋಗಿದ್ರಿ? ಅಯ್ಯೋ ಎರಡೇ ಸಾಕು, ಅದಕ್ಕೆ ಫ್ರೀ ಮಾಡ್ತಾರಂತೆ ಗೌರ್ಮೆಂಟ್ ಆಸ್ಪತ್ರೆಯಲ್ಲಿ ಆಪ್ರೇಷನ್ನ ಮಾಡ್ಸಕ್ಕೆ ಹೋಗಿದ್ರು. ಆದರೆ ಮಕ್ಕಳ ಭಾಗ್ಯ ಅಪಾರ. ಅಪುತ್ರಸ್ಯ ಗತಿರ್ನಾಸ್ತಿ ಸ್ವರ್ಗೋ ನೈವಚ ನೈವಚ ಭವೇತ್ ಮುಖದೃಷ್ಟ ಕ್ವಚಿತ ತಾಪದಾನಿಹ ಅಂತ ಹೇಳ್ತಾರೆ. ಮಕ್ಕಳಿಲ್ಲದವನಿಗೆ ಸ್ವರ್ಗವೂ ಇಲ್ಲ, ಗತಿಯೂ ಇಲ್ಲ ಅಂದ ಮೇಲೆ ಆ ಮಕ್ಕಳಿಗೋಸ್ಕರ ಮನುಷ್ಯ ಯಾತಕ ಪರಿತಪಿಸ್ತಾನೆ ಅಂದರೆ, ಮಕ್ಕಳೇ ಮನೆಗೆ ಬಂಗಾರ, ದೇವರೇ ಗುಡಿಗೆ ಅಲಂಕಾರ. ಮಕ್ಕಳೇ ಮನೆಗೆ ಬಂಗಾರ, ದೇವರೇ ಗುಡಿಗೆ ಅಲಂಕಾರ. ಆ ಮಕ್ಕಳೇ ಮನೆಗೆ ಬಂಗಾರ, ದೇವರೇ ಗುಡಿಗೆ ಅಲಂಕಾರ. ನಾರಿಗೆ ಗುಣವೇ ಶೃಂಗಾರ, ಸಮುದ್ರಕ್ಕೆ ತೆರೆಯೇ ಅಲಂಕಾರ. ಮಕ್ಕಳೇ ಮನೆಗೆ ಬಂಗಾರ, ದೇವರೇ ಗುಡಿಗೆ ಅಲಂಕಾರ. ಭೂಮಿಗೆ ಹಸಿರೇ ಶೃಂಗಾರ, ಸಮುದ್ರಕ್ಕೆ ತೆರೆಯೇ ಅಲಂಕಾರ. ಭೂಮಿಗೆ ಹಸಿರೇ ಶೃಂಗಾರ, ಸಮುದ್ರಕ್ಕೆ ತೆರೆಯೇ ಅಲಂಕಾರ. ಮಕ್ಕಳೇ ಮನೆಗೆ ಬಂಗಾರ, ದೇವರೇ ಗುಡಿಯೇ ಅಲಂಕಾರ. ಮಕ್ಕಳಿರುವ ಮನೆ ಚಂದ, ಮಕ್ಕಳಾಡುವ ಭಾಷೆ ಚಂದ, ಮಕ್ಕಳು ನಡೆಯುವ ನಡೆ ಚಂದ, ಮಕ್ಕಳಿರತಕ್ಕಂಥ ಮನೆ ಆನಂದವೇ ಆನಂದ. ಅದಕ್ಕೆ ಹೇಳ್ತಾರೆ ಕವಿಗಳು, ಮಕ್ಕಳೇ ಮನೆಗೆ ಬಂಗಾರ. ಬಂಗಾರ ಇದ್ರಷ್ಟು ಸಂತೋಷ ಆಗಲ್ಲ, ಮಕ್ಕಳಿರೋ ಮನೆಯಲ್ಲಿ ಅಷ್ಟು ಆನಂದವಾಗ್ತದೆ. ಮಕ್ಕಳೇ ಇಲ್ಲದೇನೆ ಗಂಡ ಹೆಂಡತಿ ಇಬ್ಬರೇ ಆಗ್ಬಿಟ್ರೆ ಈ ಅಮ್ಮನ ಆಯಪ್ಪ ಬೈಯೋದು, ಆಯಪ್ಪನ ಈ ಅಪ್ಪ ಬೈಯೋದು, ಸುಮ್ಮನೆ ಗುದ್ದಾಟ ಅಷ್ಟೇನೆ, ಮನಸ್ಸಿಗೆ ನೆಮ್ಮದಿ ಇಲ್ಲ. ಹೀಗಿರಬೇಕಾದ್ರೆ ಕೂಸು ಇದ್ದ ಮನೆಗೆ ಬೀಸನಿಕೆ ಯಾತಾಕ ಕೂಸು ಕಂದೆಯ ಒಳವರಗ ಹಾಡಿದರೆ ಬೀಸನಿಗೆ ಗಾಳಿ ಸುಳದಂಗ ಕಾಣ ಕೇಳ.
ಖಂಡಿತ.
ಕೂಸಿದ್ದ ಮನೆಗೆ ಬೀಸನಿಕೆನೇ ಬೇಕಿಲ್ಲ, ಅಷ್ಟು ತಂಪಾಗಿರುತ್ತೆ ಮನೆ ಅಂತ ಹೇಳಿದ್ದಾರೆ ಕವಿ. ಭೂಮಿಗೆ ಹಸಿರೇ ಶೃಂಗಾರ, ಗಗನಕ್ಕೆ ಚಂದ್ರನೇ ಅಲಂಕಾರ, ನಾರಿಗೆ ಗುಣವೇ ಶೃಂಗಾರ, ಮಕ್ಕಳೇ ಮನೆಗೆ ಬಂಗಾರ ಅಂತ.
ಆದಂಗೆ ಆದಂಗೆ ಹಚ್ಚಿ, ಆದಂಗೆ ಆದಂಗೆ ಹಚ್ಚಿ. ಹಚ್ಚಿ ಹಚ್ಚಿ.
ಅಂತಹ ಮಕ್ಕಳಿಲ್ಲದೆ ಯಾವ ರಾಜ ರಾಣಿಯರು ಪರಿತಪಿಸ್ತಾ ಇದ್ದಾರೆ. ಗಗನದಲ್ಲಿ ತಾರೆಗಳು ಅನಂತ ಬಿದ್ದುಡು, ಚಂದ್ರಮನಿಲ್ಲದೆಡೆ ಶೋಭಿಪುದೇ, ಸಲೆ ಬತ್ತಿದ ಸರೋವರಕ್ಕೆ ನವಜಲಗಳೊದಗಲ್ ಸಾಕಾರಮಿಲ್ಲದೆಡೆ ಶೋಭಿಪುದೇ, ಸಿರಿಯುದ್ದು ಆರ ವಂಶಕ್ಕೆ ಕುವರರಿಲ್ಲದೊಡೆ ಸಿರಿಯು ಮೆರೆಯದೈ ಹರ ಹರ ಶ್ರೀ ಚನ್ನ ಸೋಮೇಶ್ವರ, ಹರ ಹರ ಶ್ರೀ ಚನ್ನ ಸೋಮೇಶ್ವರ. ಶರಣರು ಏನು ಹೇಳಿದ್ರು? ಗಗನದಲ್ಲಿ ತಾರೆಗಳು ಅನಂತ ವಿರ್ತುಡಂ ಚಂದ್ರಮನಿಲ್ಲದಿಡಿ ಶೋಭಿಪುದೇ, ಸಲೆಬತ್ತಿದ ಸರೋವರಕ್ಕೆ ನವ ಜಲಗಳೊದಗಲು ಸಾಕಾರಮಿಲ್ಲದಿಡು ಶೋಭಿಪುದೇ, ಆರ ವಂಶಕ್ಕೆ ಕುವರರಿಲ್ಲದೊಡೆ, ಯಾವ ವಂಶದಲ್ಲಿ ಒಂದು ಹೆಣ್ಣಾಗಲಿ ಒಂದು ಗಂಡಾಗಲಿ ಇಲ್ಲವೋ ಆ ಸಿರಿಯು ಮೆರೆಯದೈ ಹರಹರ ಶ್ರೀ ಚನ್ನಸೋಮೇಶ್ವರ ಅಂತ ಹೇಳಿ ಚನ್ನವೀರೇಶ ಕಣಿವೆಯವರು ಸಾರಿ ಹೇಳಿದ್ದಾರೆ. ಇಲ್ಲಿ ರಾಜರಾಣಿಯರು ಭಗವಂತ ಕೊಟ್ಟಂತ ಐಶ್ವರ್ಯವೆಲ್ಲ ಇದೆ, ಆದರೆ ಮಕ್ಕಳಿಲ್ಲ,
ಇದು
ಅದಕ್ಕಾಗಿ ಪರಿತಪಿಸ್ತಾ ಇದ್ದಾರೆ.
ಹಾರ್ಮೋನಿಯಂ ಸ್ವಲ್ಪ ಸೌಂಡ್.
ಹೀಗೆ ಕಾಲ ಕಳೀತಿರ್ಬೇಕಾದ್ರೆ.